ಹೇಳಪ್ಪ ಕಮಲಾಸನ್ ವಿಚಾರದಲ್ಲಿ ಏನು ಕೋರ್ಟ್ ಆದೇಶ ಕೊಟ್ಟಿದೆ ನಾವೆಲ್ಲ ಗೌರವದಿಂದ ಪಾಲನೆ ಮಾಡಬೇಕು ಎಲ್ಲರಿಗೂ ಕೂಡ ಒಂದು ಹಿತಿ ಮಿತಿ ಇದೆ ನಾನು ಮನವಿ ಮಾಡ್ಕೊಳ್ತೇನೆ ಸಂಘ ಸಂಸ್ಥೆಗಳಿಗೆ ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು ಐ ಅಪೀಲ್ ಟು ಆಲ್ ದಿ ಕನ್ನಡ ಆಕ್ಟಿವಿಟೀಸ್ ಪ್ಲೀಸ್ ಬಿ ಕಾಮ್ ವಿ ಶುಡ್ ರೆಸ್ಪೆಕ್ಟ್ ದಿ ಕೋರ್ಟ್ ನೋ ಒನ್ ಶುಡ್ ಟೇಕ್ ಲಾ ಇನ್ ಟು ದರ್ ಹ್ಯಾಂಡ್ಸ್ ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು ನಮ್ಮ ಕರ್ನಾಟಕ ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು ಅವರ ಅಭಿಪ್ರಾಯ ಹೇಳೋದು ತಪ್ಪಲ್ಲ ಅವರ ಅಭಿಪ್ರಾಯ ಹೇಳೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ ಆದರೆ ಕಾನೂನು ಏಕೆಂದರೆ ಎಲ್ಲ ಜಾತಿ ಎಲ್ಲ ಭಾಷೆ ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡಿಕೊಂಡಿದ್ದೀವಿ ಬೆಂಗಳೂರು ನಗರ ಬೆಂಗಳೂರು ನಗರ ಇಂಟರ್ನ್ಯಾಷನಲ್ ಸಿಟಿ ಇದು ಬೆಂಗಳೂರು ನಗರ ಎಲ್ಲರಿಗೂ ಬೇಕಾದಂಥ ಸಿಟಿ ಕನ್ನಡದ ಜನತೆ ಹೃದಯ ಶ್ರೀಮಂತಿಕೆಯನ್ನ ತೋರಿಸ್ಕೊಂಡು ಬಂದಿದೆ ಕನ್ನಡ ಸ್ವಾಭಿಮಾನ ಯಾರು ಹಾಳು ಮಾಡೋದಿಲ್ಲ ನಾವು ಅದ್ರ ಪರವಾಗಿ ನಾವು ಇದ್ದೀವಿ ಬಟ್ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡಬೇಕು ಏನಯ್ಯ ಆ ಬ್ರೇಕ್ ಇಡಿದ್ಬಿಟ್ಟು ಆ ಸ್ಲಿಪ್ ಆಗಿ ಬಿದೋಗ್ಬಿಟ್ರೆ ಬೆಲ್ದ ಗಾಡಿ ತೊಂದ್ಬಿಟ್ಟು ಬ್ರೇಕ್ ಆಗಿದೆ ಏನ್ ಅದನ್ನೇ ಒಂದು ದೊಡ್ಡ ನ್ಯೂಸ ನಿಮಗೆ ನೋಡಪ್ಪ ನಮ್ಮ ಬ್ರದರ್ ಇರಲಿಲ್ಲ ಅದೇನೋ ಅಣಿಸ್ಬಿಟ್ಟು ಹೋಯ್ತೀನಿ ಅಂತ ಹೇಳಿದ್ರಂತೆ ಅದಕ್ಕೆ ನಾನು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಮ್ಮ ಬ್ರದರು ಈಗಾಗಲೇ ಯಾರೋ ನಮ್ಮ ಹೆಸರನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಪೊಲೀಸ್ ಅವ್ರಿಗೆ ಕಂಪ್ಲೇಂಟು ಫೈಲ್ ಮಾಡಿದ್ದಾರೆ ನಮ್ಮ ಬ್ರದರು ಈಡಿಗೆ ಏನು ಬೇಕಾದ್ರೂ ಹೋಗಿ ಕೋಪ್ರೇಟ್ ಮಾಡ್ತಾರೆ ಸ್ಟೇಟ್ಮೆಂಟ್ ಏನು ಬೇಕಾದ್ರೂ ಕೊಟ್ಬಿಟ್ಟು ಸಹಕಾರ ಕೊಟ್ಬಿಟ್ಟು ಬರ್ತಾರೆ ನಮಗೆ ಇಂಥ ಇಲ್ಲಿಗೆಲ್ಲ ಆ್ಯಕ್ಟಿವಿಟೀಸ್ ನಡೋರು ಮೋಸ ಮಾಡೋರು ನನಗೂ ಮೂರ್ನಾಲ್ಕು ಜನ ಯಾರು ಮೋಸ ಆಗಿದ್ದಾರೆ ಅವರೆಲ್ಲ ಬಂದು ಹೇಳಿದ್ದಾರೆ ಈ ರೀತಿ ನಿಮ್ಮ ಹೆಸರುಗಳೆಲ್ಲ ಹೇಳ್ಕೊಂಡು ನಿಮ್ಮ ತಂಗಿ ಅಂತ ಹೇಳ್ಕೊಂಡು ಈ ಥರ ನಮಗೆ ಮೋಸ ಆಗಿದೆ ಅಂತ ಬಂದು ನನಗೂ ಕೂಡ ಹೇಳಿದ್ದಾರೆ ಅದಕ್ಕೆ ಕೂಡ ಇನ್ವೆಸ್ಟಿಗೇಷನ್ ಕೂಡ ಮಾಡಿ ಅಂತ ಅಂದ್ಬಿಟ್ಟು ನಾವು ಕೂಡ ಹೇಳಿದ್ದೀವಿ ಸೊ ಅದರಿಂದ ನಾವು ಈಡಿಗೆ ಏನು ಬೇಕಾದ್ರೂ ಕೋಪರೇಟ್ ಮಾಡಲಿಕ್ಕೆ ರೆಡಿದ್ದೀವಿ ನಾವು ನಾನೇ ನಾವು ಗೌರವ ಕೊಡ್ತೀವಪ್ಪ ಈ ದೇಶದ ಕಾನೂನಿಗೆ ವಿಚಾರಣೆಗಳಿಗೆ ಇಂಥ ಮೋಸ ಮಾಡೋಂಥ ವ್ಯಕ್ತಿಗಳ ವಿರುದ್ಧ ನಾವು ಸಹಕಾರ ಕೊಡಲಿಕ್ಕೆ ನಾವು ಭದ್ರಾಗಿದ್ದೇವೆ ನಾವು ಸಮಾಜಕ್ಕೆ ಜನರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅದು ನಮ್ಮ ಕರ್ತವ್ಯ ಆ ಕೆಲಸ ಡಿ ಕೆ ಸುರೇಶು ಮಾಡ್ತಾರೆ ಡಿ ಕೆ ಶಿವಕುಮಾರು ಮಾಡ್ತಾರೆ

ನಿಮ್ಗೆಲ್ಲ ಕಳಿಸ್ ಕೊಡ್ತೀನಿ ದಯವಿಟ್ಟು ಹೋಗಿ ಕೊಟ್ಬಿಡಿ ಸರ್ ನೀವೇನಾದ್ರು ಜೆಡಿಎಸ್ ಅವ್ರನ್ನೆಲ್ಲ ಆಹ್ವಾನ ಸರ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಇದು ಸತ್ಯದ ಧ್ವನಿ